Hey guys, the trading ಜಾಬ್ಗೆ ಸ್ವಾಗತ. ಸೊ ಟ್ರೇಡಿಂಗ್ ಸೈಕಾಲಜಿನಲ್ಲಿ ಇವತ್ತಿನ ಒಂದು ವಿಷಯ, profit and loss is not important. Important thing is how much you lost when you are wrong and how much you earned when you are right. ಅಂದರೆ Profit ಮತ್ತು ಲಾಸ್ ಇದು ಇಂಪಾರ್ಟೆಂಟ್ ಅಲ್ಲ. ತುಂಬ ಜನರಿಗೆ ಅನಿಸ್ಬೋದು, ಅರೆ ಇದೇನು ಈ ಥರ ಹೇಳ್ತಾ ಇದ್ದೀನಿ ಅಂತ. Profit ಮತ್ತು ಲಾಸ್ ಇದೆ ಅಲ್ವಾ ಇಂಪಾರ್ಟೆಂಟ್ ಆಗಿರೋದು, Profit ಮಾಡಬೇಕು ಲಾಸ್ ಮಾಡಬಾರ್ದು, ಅದೇ ಇಂಪಾರ್ಟೆಂಟ್ ಅಂತ ಅಂದ್ಕೋಬೋದು. ಬಟ್ ಆ್ಯಕ್ಚುಲಿ ನೋಡೋಕ್ಕೋದ್ರೆ ಅದು ಇಂಪಾರ್ಟೆಂಟ್ ಅಲ್ಲ. ಸೊ ಹಾಗಾದರೆ ಇಂಪಾರ್ಟೆಂಟ್ ವಿಷಯ ಯಾವುದು ಅಂತ ನೋಡಿದಾಗ, ನೀವು ನಿಮಗೆ ಲಾಸ್ ಆದಾಗ ಅಥವಾ ನಿಮ್ಮ ಒಂದು ಸ್ಟಾಪ್ ಲಾಸ್ ಹಿಟ್ಟಾಯಿತು ಯಾವುದೋ ಒಂದು ಟ್ರೇಡಲ್ಲಿ ಅಂದಾಗ, ನೀವು ಎಷ್ಟು ಕಡಿಮೆ ಲಾಸನ್ನು ತಗೊಳ್ತೀರಾ ಮತ್ತು ಯಾವಾಗ ನಿಮ್ಮ ಒಂದು ಟ್ರೇಡ್ ಸರಿಯಾಗಿತ್ತು ಆಗ ನೀವು ಎಷ್ಟು ಪ್ರಾಫಿಟನ್ನು ತಗೊಳ್ತೀರಾ, ನೀವು ಎಷ್ಟು ಲಾಸನ್ನು ತಗೊಳ್ತೀರಾ ಮತ್ತು ಎಷ್ಟು ಪ್ರಾಫಿಟನ್ನು ತಗೊಳ್ತೀರಾ ಅನ್ನೋದು ಇಂಪಾರ್ಟೆಂಟ್. ಬರೀ Profit ತಗೊಳ್ಳೋದು ಅಥವಾ ಲಾಸ್ ತಗೊಳ್ಳೋದು ಅದಲ್ಲ, ಎಷ್ಟು ಅನ್ನೋದು ಇಂಪಾರ್ಟೆಂಟ್. ಯಾಕೆಂತಂದರೆ ಪ್ರತಿಯೊಂದು ಟ್ರೇಡಲ್ಲಿ ಈಗ ನಾನೊಂದು 10 ಟ್ರೇಡ್ ತೊಗೊಂಡಿದ್ದೀನಿ ಅಂದರೆ 10ರಲ್ಲೂ ನಾನು ಸರಿಯಾಗೋಕ್ಕೆ ಸಾಧ್ಯ ಇಲ್ಲ. ಒಂದು 2 ಟ್ರೇಡ್ ತಪ್ಪಾಗ್ಬೋದು, 3 ತಪ್ಪಾಗ್ಬೋದು, 4 ತಪ್ಪಾಗ್ಬೋದು, 5 ತಪ್ಪಾಗ್ಬೋದು, ಹೇಗೆ ಬೇಕಾದ್ರೂ ಆಗ್ಬೋದು. ಅವರವರ ಒಂದು ಕೆಪಾಸಿಟಿ. ಕೆಲವೊಬ್ರದ್ದು 10ಕ್ಕೆ 10 ತಪ್ಪಾಗ್ಬೋದು, ಕೆಲವೊಂದು ಸರಿ 10ಕ್ಕೆ 10 ಸರಿನೂ ಆಗ್ಬೋದು. ಲಕ್ ಅಂತ ಹೇಳೋಕ್ಕಾಗಲ್ಲ, ಬಟ್ ಕೆಲವೊಂದು ಟೈಮಲ್ಲಿ ಆಗ್ಬೋದು. ಆಗೋಕ್ಕೆ ಚಾನ್ಸಸ್ಸೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಕೆಲವೊಂದು ಸರಿ ಆಗೋಕ್ಕೆ ಚಾನ್ಸಸ್ ಇದೆ. ಸೊ ಹಾಗಾಗಿ ಅದು ಅವರವರ ಒಂದು ಟ್ರೇಡಿಂಗ್ ಸ್ಕಿಲ್ ಅಥವಾ ಟ್ರೇಡಿಂಗ್ ಸೆಟಪ್ ಏನಿರುತ್ತಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಕೆಲವೊಂದಿಷ್ಟು ಸೆಟಪ್ಗಳು, ಈಗ ಉದಾಹರಣೆಗೆ ನಾನು ನಾರ್ಮಲಾಗಿ ಯೂಸ್ ಮಾಡುವಂಥ ಸೆಟಪ್ಪಲ್ಲಿ 80%, 70%, 80% ಆ್ಯಕ್ಯುರಸಿ ಇರುತ್ತೆ. ಸೊ 80 ಒಂದು ಟ್ರೇಡಿಂಗ್ ಸೆಟಪ್ಪಲ್ಲಿ 50%ಗಿಂತ ಜಾಸ್ತಿ ಇದ್ದರೆ ಅದು ತುಂಬ ಒಳ್ಳೆಯದು. ಬಟ್ ಈವನ್ 50 ಇದ್ದರೂ ಕೂಡ ಅದನ್ನು ಏನು ಖರಾಬಾಗಿರೋಂಥ ಸೆಟಪ್ ಅಂತ ಹೇಳೋಕ್ಕಾಗಲ್ಲ, ಚೆನ್ನಾಗಿ ಇರೋ ಸೆಟಪ್ ಅಂತಲೇ ಹೇಳ್ಬೋದು. ರಿಸ್ಕ್ ಟು ರಿವಾರ್ಡ್ ಏನಿರುತ್ತಲ್ಲ ಅದು ಕರೆಕ್ಟಾಗಿದ್ದರೆ. ಸೊ ಅದನ್ನೇ ಇಲ್ಲಿ ಒಂದು ನಾನು ಹೇಳೋಕ್ಕೆ ಹೊರಟಿರೋದು ಏನು ಅಂತಂದರೆ, ಒಂದು ಟ್ರೇಡಲ್ಲಿ ಒಂದು ಟ್ರೇಡನ್ನು ನೀವು ತೊಗೊಂಡಾಗ ಸೊ ನೀವು ಅಷ್ಟಕ್ಕಷ್ಟು ಸರಿಯಾಗೋಕ್ಕೆ ಸಾಧ್ಯ ಇಲ್ಲ. ಒಂದು 10 ಟ್ರೇಡ್ ತೊಗೊಂಡಿದ್ದೀರ ಅಂದರೆ, ಉದಾಹರಣೆಗೆ ನಾನು ಒಂದು 10 ಟ್ರೇಡ್ ತೊಗೊಂಡಿದ್ದೀನಿ, ಅದರಲ್ಲಿ 5 ಟ್ರೇಡ್ ನಂದು ಏನು ಟಾರ್ಗೆಟ್ ಹಿಟ್ಟಾಯಿತು, ಒಂದು 5 ಟ್ರೇಡ್ ಸ್ಟಾಪ್ ಲಾಸ್ ಹಿಟ್ಟಾಯಿತು ಅಂತ ಅಂದ್ಕೊಳ್ಳೋಣ. ಸೊ ಫಸ್ಟ್ ಥಿಂಗ್ ಇಲ್ಲಿ ಸ್ಟಾಪ್ ಲಾಸ್ ಯೂಸ್ ಮಾಡಬೇಕು ಅನ್ನುವಂಥದ್ದು. ಯಾರ್ಯಾರು ಸ್ಟಾಪ್ ಲಾಸನ್ನು ಯೂಸ್ ಮಾಡಲ್ವೋ ಅಥವಾ ಸ್ಟಾಪ್ ಲಾಸ್ನ ಅವಶ್ಯಕತೆ ಇಲ್ಲ ಅಂತಾರೋ ಅದು ತಪ್ಪು. ಸೊ ಸ್ಟಾಪ್ ಲಾಸನ್ನು ಯೂಸ್ ಮಾಡಬೇಕು, ಆದರೆ ಯೂಸ್ ಮಾಡಿದ ಮೇಲೂ ಕೂಡ ಯಾವ ಥರ ವರ್ಕ್ ಆಗುತ್ತೆ ಅನ್ನೋದು ಇಂಪಾರ್ಟೆಂಟ್. ಈಗ ಉದಾಹರಣೆಗೆ ನಾನೊಂದು 10 ಟ್ರೇಡ್ ತೊಗೊಂಡಿದ್ದೀನಿ, 10ರಲ್ಲಿ 5 ಸ್ಟಾಪ್ ಲಾಸ್ ಇಟ್ಟಾಯಿತು ಮತ್ತು 5 ಟಾರ್ಗೆಟ್ ಇಟ್ಟಾಯಿತು ಅಂದಾಗ, ಸೊ ಯಾವ ಥರ ಇರುತ್ತೆ? ನಾನು 100 ರೂಪಾಯಿ ತೊಗೊಂಡಿದ್ದೆ ಒಂದು ಸ್ಟಾಕನ್ನು, ಒಂದೇ ಸೇಮ್ ರೇಟ್ ಅಂತ ಅಂದ್ಕೊಳ್ಳಿ, 100 ರೂಪಾಯಿಗೆ ತೊಗೊಂಡಿದ್ದೆ, ನನ್ನ ಸ್ಟಾಪ್ ಲಾಸ್ 80 ರೂಪಾಯಿಗಿತ್ತು ಮತ್ತು ನನ್ನ ಟಾರ್ಗೆಟ್ 150 ರೂಪಾಯಿಗಿತ್ತು ಅಂತ ಅಂದ್ಕೊಳ್ಳೋಣ. ಸೊ ನಾನು ಈಗ 5 ಸರಿ ನಂದು ಸ್ಟಾಪ್ ಲಾಸ್ ಹಿಟ್ಟಾಯಿತು ಅಂತ ಅಂದ್ಕೊಂಡ್ರೆ 20 ರೂಪಾಯಿ ಒಂದು ಟ್ರೇಡಿಗೆ 20 ರೂಪಾಯಿ ಲಾಸ್ ಆಯಿತು. ಸೊ 5ಕ್ಕೆ 100 ರೂಪಾಯಿ ಲಾಸ್ ಆಯಿತು. ಸೊ ಟೋಟಲ್ ಲಾಸ್ 100. ಸೊ ಇದು ಫಸ್ಟ್ ಪಾಯಿಂಟ್ ಏನು, how much you lost when you are wrong. So ನಾನು ತಪ್ಪಾದಾಗ ನಂದು 100 ರೂಪಾಯಿ ಲಾಸ್ ಆಯಿತು. But how much you earned when you are right, ನಾನು ಸರಿ ಇದ್ದಾಗ ಎಷ್ಟು ನಂದು ಅಮೌಂಟ್ ಆಯಿತು ಅಂತ ನೋಡಿದ್ರೆ 5 ಟ್ರೇಡಲ್ಲಿ ನನಗೆ 50-50 ರೂಪಾಯಿ ಬಂತು ಅಂತಂದರೆ 250 ರೂಪಾಯಿ ನನಗೆ Profit ಆಯಿತು. ಸೊ 100 ರೂಪಾಯಿ ಲಾಸ್ ಆಯಿತು, 250 ರೂಪಾಯಿ Profit ಆಯಿತು. ಅಂದರೆ ಟೋಟಲ್ ನನಗೆ ಬಂದ್ಬಿಟ್ಟು 150 ರೂಪಾಯಿ Profit ಆಯಿತು. ಲಾಸನ್ನು ಕಳೆದು ಕೂಡ 150 ರೂಪಾಯಿ Profit ಆಯಿತು ಅಂತ. ಇದು ನಾನು 50-50 ಹೇಳ್ತಾ ಇರುವಂಥದ್ದು, ಬರೀ 50-50 ಚಾನ್ಸಸ್ ಇದ್ದಾಗ. ಸೊ ಮತ್ತು ರಿಸ್ಕ್ ಟು ರಿವಾರ್ಡ್ ಕೂಡ ಬರೀ 1:2 ಅಂತ ನೀವು ಅಂದ್ಕೋಬೋದು. ಅಂದರೆ 20 ರೂಪಾಯಿ ಸ್ಟಾಪ್ ಲಾಸು, 50 ರೂಪಾಯಿ ಟಾರ್ಗೆಟ್ ಅಂತ. ಆ್ಯಕ್ಚುಲಿ ರಿಸ್ಕ್ ಟು ರಿವಾರ್ಡ್ ತುಂಬ ಜಾಸ್ತಿ ಇರಬೇಕು, 1:5 ಈ ಥರ. 1:5 ಅಂತ ಅಂದರೆ ನೀವು 20 ರೂಪಾಯಿ ನಿಮಗೆ ಲಾಸ್ ಆದರೆ ಅಟ್ಲೀಸ್ಟ್ 100 ರೂಪಾಯಿ Profit ಬರೋ ಥರ, ಆ ಥರ ಅಂದ್ಕೊಂಡ್ರೆ ನೀವು ನಿಮ್ಮ ಟಾರ್ಗೆಟನ್ನು 200ಗೆ ಇಟ್ಕೊಂಡಿರ್ಬೇಕಾಗುತ್ತೆ. ಸೊ ಆ ಸಿಚುವೇಷನಲ್ಲಿ 500 ರೂಪಾಯಿ, 100 ರೂಪಾಯಿ ಲಾಸು, 500 ರೂಪಾಯಿ Profit ಈ ಥರ ಆಗುತ್ತೆ. ಸೊ ನೀವು ಅದೇ ಇಂಪಾರ್ಟೆಂಟ್ ಆಗಿರುವಂಥ ವಿಷಯ ಅದೇನೆ, ನೀವು ಸರಿಯಾಗಿರುವಾಗ ಎಷ್ಟು ಹಣವನ್ನು ಗಳಿಸ್ತೀರಿ ಮತ್ತು ತಪ್ಪಾದಾಗ ಎಷ್ಟು ಕಳ್ಕೊತೀರಿ ಅಂತ. ಇಲ್ಲಿ ಜನ ಮಾಡುವಂಥ ತಪ್ಪೇನು ಅಂತಂದರೆ, ಅವ್ರು ಸ್ಟಾಪ್ ಲಾಸ್ ಹಿಟ್ಟಾದರೂ ಕೂಡ ನೋಡ್ಕೊಂಡು ಹಾಗೆ ಕೂತ್ಕೊಂಡಿರ್ತಾರೆ, ಎಕ್ಸಿಟ್ ಆಗೋದಿಲ್ಲ. ಯಾಕೆಂದರೆ ಪ್ರಾಫಿಟ್ಟಲ್ಲೇ ಮಾರಬೇಕು ಅನ್ನುವಂಥದ್ದು ಅಥವಾ ಸ್ಟಾಪ್ ಲಾಸ್ ಇಡುವಂಥದ್ದು ಗೊತ್ತಿರೋದಿಲ್ಲ. ಹಾಗಾಗಿ 20 ರೂಪಾಯಿ ಬದಲು ಅದು 100 ರೂಪಾಯಿ ಇರೋದು 10 ರೂಪಾಯಿಗೆ ಹೋದರೂ ಹಾಗೆ ಇಟ್ಕೊಂಡು ಕೂತ್ಕೊಂಡಿರ್ತಾರೆ. ಇನ್ನೊಂದು ಮಿಸ್ಟೇಕ್ ಏನಾಗುತ್ತೆ ಅಂದರೆ, Profit ಬಂದಾಗ ಈ ಥರ ಮಾಡೋದೇ ಇಲ್ಲ. Profit ಬಂದಾಗ ಸ್ವಲ್ಪ 100ರಿಂದ 120ಕ್ಕೆ ಹೋಯಿತು ಅಂದಾಗ ಭಯ ಆಗೋಕ್ಕೆ ಶುರು ಆಗುತ್ತೆ, ಓ Profit ಬರ್ತಾ ಇದೆ, ಇದು ಹೋಗ್ಬಿಟ್ರೆ ಆಮೇಲೆ ಕಷ್ಟ ಆಗುತ್ತೆ ಅಂತ. ಸೊ ಹೀಗೆ Profit ತಗೋಬೇಕಾದ್ರೆ ಕಡಿಮೆ ತಗೋತಾರೆ, ಲಾಸ್ ಹೆಚ್ಚಾದರೂ ಹಾಗೇ ಕೂತ್ಕೊಂಡಿರ್ತಾರೆ. ಇದು ಆಗುವಂಥ ಮಿಸ್ಟೇಕ್. ಸೊ ಇದಕ್ಕೆ Profit ಮತ್ತು ಲಾಸ್ ಇಂಪಾರ್ಟೆಂಟ್ ಅಲ್ಲ, ಎಷ್ಟು ನೀವು ಲಾಸ್ ತಗೋತೀರಾ ಮತ್ತು ಎಷ್ಟು Profit ತಗೋತೀರಾ ಅನ್ನೋದು ಇಂಪಾರ್ಟೆಂಟ್. Profit ಬಂದಾಗ ನಿಮ್ಮ ಟಾರ್ಗೆಟ್ ಏನು 100 ರೂಪಾಯಿಂದ 200 ರೂಪಾಯಿ ಅಂತ ಇದ್ದಾಗ ನೀವು 200 ರೂಪಾಯಿವರೆಗೂ ಕಾಯುವಂಥ ತಾಕತ್ತಿರಬೇಕು. ಸೊ ನೀವು ಲಾಸ್ ಆದಾಗ 20 ರೂಪಾಯಿಗೆ ಎಕ್ಸಿಟ್ ಆದ್ರಿ ಅಂದ್ಕೊಂಡ್ರು ಕೂಡ Profit ಆದಾಗಲೂ ನೀವು ಬರೀ 20 ರೂಪಾಯಿಗೆ ಎಕ್ಸಿಟ್ ಆಗಿಬಿಟ್ರೆ 120ಕ್ಕೆ ನಿಮಗೆ ಆಗ Profit ಲಾಸ್ ಈಕ್ವಲ್ ಆಗಿಬಿಡುತ್ತೆ. ಅಲ್ಲಿ ಏನು ನಿಮಗೆ ಉಳಿಯೋದಿಲ್ಲ, ಎಕ್ಸ್ಟ್ರಾ ಬ್ರೋಕರೇಜ್ ನಿಮ್ಮ ತಲೆ ಮೇಲೆ ಬೀಳುತ್ತೆ. ಸೊ ಹಾಗಾಗಿ ನೀವು ಒಂದು ಸ್ಟಾಕನ್ನು ಹೇಗೆ, ಒಂದು ಸ್ಟಾಕ್ ಇರ್ಬೋದು ಏನೇ ಇರ್ಬೋದು, ನೀವು ಬೈ ಮಾಡಿದಿರ ಅಂದರೆ ಅದು ನೀವು ಸರಿ ಇದ್ದಾಗ ಅದರಲ್ಲಿ ಫುಲ್ ಅಡ್ವಾಂಟೇಜ್ ತೊಗೊಳ್ಳೋದನ್ನು ಕಲಿಬೇಕು. ಅಂದರೆ ಸ್ವಲ್ಪ ಮೇಲೆ ಕೆಳಗೆ ವೊಲಟೈಲ್ ಆಗೋದು ಸಹಜ, ಮಾರ್ಕೆಟ್ ಮೇಲೆ ಹೋಗುತ್ತೆ ಕೆಳಗಡೆ ಬರುತ್ತೆ. ಸೊ ಆ ಥರದ ಸಿಚುವೇಷನಲ್ಲಿ ನೀವು ಅದನ್ನು ಹ್ಯಾಂಡಲ್ ಮಾಡೋದು ಗೊತ್ತಿರಬೇಕು. ಸೊ ಅದಕ್ಕೆ Profit ಆದಾಗ ಫುಲ್ Profit, ಫುಲ್ ಅಂತಂದರೆ ಏಕ್ದಮ್ ಫುಲ್ ಟಾಪಲ್ಲೇ ನಾನು ಎಕ್ಸಿಟ್ ಆಗಬೇಕು ಆ ಥರ ಹೇಳ್ತಾ ಇಲ್ಲ ನಾನು. ಸೊ ಒಂದು minimum risk to reward target ಇರಬೇಕು. ಸೊ ಆ ಥರ ಇದ್ದಾಗ ಮಾತ್ರ ವರ್ಕ್ ಆಗುತ್ತೆ. ಸೊ ಆ ಥರ ಇದ್ದಾಗ ನೀವು ಈಗ ಉದಾಹರಣೆಗೆ 1:5 ನಾನು ಉದಾಹರಣೆ ಕೊಟ್ಟನಲ್ಲ, ಒಂದು 20 ರೂಪಾಯಿ ಹೋಯಿತು ಅಂದರೆ 100 ರೂಪಾಯಿ ಬರುತ್ತೆ. ಆ ಥರ ನಿಮ್ಮದು ರಿಸ್ಕ್ ಟು ರಿವಾರ್ಡ್ ಇದ್ದಾಗ ಬರೀ 50-50 ಚಾನ್ಸಲ್ಲಿ ಇಷ್ಟ ಆಯಿತು. ಉದಾಹರಣೆಗೆ ನೀವು 10ರಲ್ಲಿ ಬರೀ 3 ಟ್ರೇಡ್ ನಿಮಗೆ Profit ಆಯಿತು, 7 ಟ್ರೇಡೇ ಲಾಸ್ ಆಗೋಯಿತು, ಅಂದರೆ 30% ನಿಮ್ಮ ಆ್ಯಕ್ಯುರಸಿ ಅಂತ ಅಂದಾಗ ಆಗೇನಾಗುತ್ತೆ ನೋಡಿ, 7 ಟ್ರೇಡಲ್ಲಿ 20 ರೂಪಾಯಿ ಹೋಯಿತು ಅಂತಂದರೆ 140 ರೂಪಾಯಿ ಲಾಸ್ ಆಯಿತು. ಸೊ 3 ಟ್ರೇಡಲ್ಲಿ 100 ರೂಪಾಯಿ ಬಂತು ಅಂತಂದರೆ 300 ರೂಪಾಯಿ ಬಂತು. ಸೊ ಈ ಥರದ ಸಿಚುವೇಷನಲ್ಲಿ 300 ರೂಪಾಯಿ ಬಂತು, 140 ರೂಪಾಯಿ ಹೋಯಿತು. ಬರೀ 3 ಟ್ರೇಡ್ ನಿಮ್ಮದು ಕರೆಕ್ಟ್ ಆಗಿದ್ದು, 7 ಟ್ರೇಡ್ ತಪ್ಪಾಗಿದೆ. ಆದರೂ ಕೂಡ ನೀವು 160 ರೂಪಾಯಿ ಪ್ರಾಫಿಟಲ್ಲಿರ್ತೀರ. ಸೊ 8 ಟ್ರೇಡ್ ಲಾಸ್ ಆಯಿತು, ಬರೀ 2 ಟ್ರೇಡ್ ಸರಿ ಆಯಿತು ಅಂತಂದರೆ ನಿಮ್ಮ ಲಾಸು 160 ರೂಪಾಯಿ ಆಗುತ್ತೆ, ನಿಮ್ಮ Profit 200 ರೂಪಾಯಿ. ಆಗಲೂ ಕೂಡ ನೀವು ಪ್ರಾಫಿಟಲ್ಲೇ ಇರ್ತೀರ. ಇಮ್ಯಾಜಿನ್ ಮಾಡ್ಕೊಳ್ಳಿ, 10 ಟ್ರೇಡಲ್ಲಿ ನೀವು ಬರೀ 2 ಟ್ರೇಡ್ ನಿಮ್ಮದು ಸಕ್ಸಸ್ ಆಗಿದ್ದು, 8 ಟ್ರೇಡ್ ಸ್ಟಾಪ್ ಲಾಸ್ ಇಟ್ಟಾಯಿತು ಅಂತ ಅಂದಾಗ ಕೂಡ 160 ರೂಪಾಯಿ ಲಾಸ್ ಆಗುತ್ತೆ. ಬಟ್ ಆ 2 ಟ್ರೇಡು ಸರಿ ಆಯ್ತಲ್ಲ, ಅದು 200 ರೂಪಾಯಿ ನಿಮಗೆ Profit ಆಗುತ್ತೆ. ಅಂದರೆ ನಿಮ್ಮ ಎಲ್ಲ ಸ್ಟಾಪ್ ಲಾಸಿನ ದುಡ್ಡನ್ನೆಲ್ಲ ಮೀರಿ 40 ರೂಪಾಯಿ ಎಕ್ಸ್ಟ್ರಾ Profit ಆಗುತ್ತೆ. ಈ ಥರ ಇದು ನಾನು 100 ರೂಪಾಯಿ 20 ರೂಪಾಯಿ ಅನ್ನುವಂಥದ್ದು ಸಿಂಪಲ್ಲಾಗಿ ಎಕ್ಸಾಂಪಲ್ ಕೊಡೋಕ್ಕೆ ತೊಗೊಂಡಿರುವಂಥದ್ದು. ಅದು ನೀವು ಹಾಕುವ ಕ್ವಾಂಟಿಟಿ ಮೇಲೆ ಡಿಸೈಡ್ ಆಗುತ್ತೆ. ಅದು 100 ರೂಪಾಯಿ ಅಂದರೆ 10 ಲಕ್ಷನೂ ಆಗ್ಬೋದು, 10 ಕೋಟಿನೂ ಆಗ್ಬೋದು ಬೇಕಾದರೆ. ಸೊ ಹೀಗೆ 8 ನಿಮ್ಮ ರಿಸ್ಕ್ ಟು ರಿವಾರ್ಡ್ ಕರೆಕ್ಟಾಗಿದ್ದಾಗ ನೀವು 10ರಲ್ಲಿ 8 ಟ್ರೇಡ್ ತೊಗೊಂಡ್ರು ನಿಮಗೆ ಲಾಭನೇ. 10ರಲ್ಲಿ 8 ಟ್ರೇಡ್ ಲಾಸ್ ಆದರೂ ಕೂಡ, ಸ್ಟಾಪ್ ಲಾಸ್ ಹಿಟ್ಟಾದರೂ ಕೂಡ ನೀವು ಕರೆಕ್ಟಾಗಿ ಸ್ಟಾಪ್ ಲಾಸ್ಗೆ ಎಕ್ಸಿಟ್ ಆದರೆ ನಿಮಗೆ ಮತ್ತು Profit ಬಂದಾಗಲೂ ಕೂಡ ಫುಲ್ Profit ಬರೋವರೆಗೂ, ಅಂದರೆ ನಿಮ್ಮ ಟಾರ್ಗೆಟ್ ಇರೋವರೆಗೂ ನೀವು ಅದನ್ನು ಇಟ್ಕೊಂಡ್ರೆ ನಿಮಗೆ ಲಾಸ್ ಆಗೋದಿಲ್ಲ. ಉದಾಹರಣೆಗೆ 10ರಲ್ಲಿ 9 ಲಾಸ್ ಆಯಿತು ಅಂತ ಇಟ್ಕೊಳ್ಳಿ, 180 ರೂಪಾಯಿ ಲಾಸ್ ಆಗುತ್ತೆ. ಬರೀ ಒಂದು ಟ್ರೇಡ್ ಸರಿಯಾದರೂ ಕೂಡ 100 ರೂಪಾಯಿ Profit ಆಗುತ್ತೆ. ಅಂದರೆ ನಿಮ್ಮ ಲಾಸು ಎಷ್ಟು ರಿಸ್ಟ್ರಿಕ್ಟ್ ಆಗುತ್ತೆ ಅಂತ ನೋಡಿ, ನೀವು ಬರೀ 80 ರೂಪಾಯಿ ಲಾಸಲ್ಲಿ ಉಳಿಯುತ್ತೆ. 10ರಲ್ಲಿ 9 ಲಾಸ್ ಆಯಿತು ಅಂದರೂ ಕೂಡ ಈ ಥರ ಬರೀ 10ರಲ್ಲಿ ನಿಮಗೆ ಪ್ರಾಫಿಟ್ಟಿಗೆ ಬರೋಕ್ಕೆ 2 ಟ್ರೇಡ್ ಸರಿಯಾದರೆ ಸಾಕು. 1:5 ರಿಸ್ಕ್ ಟು ರಿವಾರ್ಡ್ ಇಟ್ಕೊಂಡು ನೀವು 10 ಟ್ರೇಡ್ ತೊಗೊಂಡ್ರೆ ಅದರಲ್ಲಿ ಬರೀ 2 ಟ್ರೇಡ್ ನಿಮ್ಮದು ಸರಿಯಾಗಿ, ಉಳಿದದ್ದು 8 ರಾಂಗ್ ಆದರೂ ಕೂಡ ನೀವು ಪ್ರಾಫಿಟ್ಟಿಗೆ ಬರ್ಬೋದು. ಸೊ ಇವತ್ತಿನ ಒಂದು ವಿಷಯ ಏನು ಅಂತ ಹೇಳಿದ್ದು ಇದೇ ಆಗಿತ್ತು. ಸೊ Profit ಮತ್ತು Loss ಇಂಪಾರ್ಟೆಂಟ್ ಅಲ್ಲ, ಎಷ್ಟು Profit ಮಾಡ್ತೀರಾ, ಎಷ್ಟು ಲಾಸಲ್ಲಿ ಎಕ್ಸಿಟ್ ಆಗ್ತೀರಾ, ಎಷ್ಟು ಬೇಗ ಬೇಗ ಅಂದ ತಕ್ಷಣ ಈಗ ನಾನು ಯಾವುದೋ ಒಂದು ಟ್ರೇಡ್ ತಗೊಂಡೆ, ಬರೀ 2 ರೂಪಾಯಿ ಸ್ಟಾಪ್ ಲಾಸ್ ಇಟ್ಟೆ, ಎಕ್ಸಿಟ್ ಆಗಿಬಿಟ್ಟೆ, ಆ ಥರ ಅಲ್ಲ. ಸ್ಟಾಪ್ ಲಾಸ್ಗೆ ಕರೆಕ್ಟಾಗಿ ಏರಿಯಾನ ಸೆಲೆಕ್ಟ್ ಮಾಡಬೇಕು technical analysis ಪ್ರಕಾರ. ಬಟ್ ಟಾರ್ಗೆಟು ಕೂಡ ಅದೇ ಥರ ಇರಬೇಕು. ಅಂಥ ಟ್ರೇಡನ್ನು ಮಾತ್ರ ತಗೋಬೇಕು. ಈಗ ನನಗೆ ಯಾವುದೋ ಒಂದು ಟ್ರೇಡ್ ಸಿಗ್ತಾ ಇದೆ, 20 ರೂಪಾಯಿ ಸ್ಟಾಪ್ ಲಾಸ್ ಚಿಕ್ಕದಾಗಿದೆ, ಬಟ್ ಟಾರ್ಗೆಟು ಕೂಡ 20 ರೂಪಾಯಿ ಇದೆ ಅಂದರೆ ಅದರಿಂದ ಏನೂ ಪ್ರಯೋಜನ ಇಲ್ಲ. ಸೊ ಹಾಗಾಗಿ ಟಾರ್ಗೆಟ್ ಚೆನ್ನಾಗಿದ್ದು ಸ್ಟಾಪ್ ಲಾಸು ಮತ್ತು ಇದು ರಿಸ್ಕ್ ಟು ರಿವಾರ್ಡ್ ಕರೆಕ್ಟಾಗಿದ್ದಾಗ ಮಾತ್ರ ನಾವು ಟ್ರೇಡನ್ನು ತಗೋಬೇಕು. ಸೊ ಇದಾಗಿತ್ತು ಇವತ್ತಿನ ಒಂದು ಸೈಕಾಲಜಿ ವಿಷಯ. ಇದೇ ಥರ ಇನ್ನಷ್ಟು ಸೈಕಾಲಜಿ ವಿಷಯಗಳನ್ನು ಮುಂದಿನ ವೀಡಿಯೋಗಳಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ಗೈಸ್, ಸೇಫ್ ಟ್ರೇಡಿಂಗ್.